ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ವರದಿ ತಯಾರಿಸುವಲ್ಲಿ ಸರಿಯಾದ ಮಾನದಂಡಗಳನ್ನು ಪಾಲಿಸಿಲ್ಲ. ವರದಿ ಅವೈಜ್ಞಾನಿಕವಾಗಿದ್ದು ದುರುದ್ದೇಶಪೂರಿತವಾಗಿದೆ ಎಂದು ಬಲಗೈ ಸಮುದಾಯದ ಮುಖಂಡರು ಆರೋಪಿಸಿದರು. ಕೋಲಾರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಲಗೈ ಸಮುದಾಯದ ಮುಖಂಡರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಅಪೂರ್ಣವಾಗಿದೆ, ಸರಿಯಾಗಿ ಜಾತಿ ಸಮೀಕ್ಷೆ ಮಾಡಿಲ್ಲ ಎಂದು ಆರೋಪಿಸಿದರು. ಸರ್ವೆ ಮಾಡುವ ವೇಳೆ ಅನೇಕ ಲೋಪದೋಷಗಳು ಉಂಟಾಗಿದ್ದು, ಗಣತಿಯಲ್ಲಿ ಸರಿಯಾದ ಜನಸಂಖ್ಯೆ ನಮೂದಿಸಿಲ್ಲ. ಆಯೋಗ ಒಳ ಮೀಸಲಾತಿ ರೂಪಿಸಲು ಬಲಗೈ ಸಮುದಾಯ ಹಾಗೂ ಎಡಗೈ ಸಮುದಾಯ ಜನಸಂಖ್ಯೆ ಸರ್ವೆ ಮಾಡುವ ಬದಲು ನಾಗಮೋಹನ್ ದಾಸ್ ವರದಿ ಮಾದಿಗ ಸಮುದಾಯಕ್ಕೆ ಮಾತ್ರ ಅನುಕೂಲ ಮಾಡಿಕೊಟ್ಟಿದೆ. ಸರ್ಕಾರ ನಾಗಮೋಹನ್ ದಾಸ್ ವರದಿಯನ್ನು ಅಂಗೀಕರಿಸಿದರೆ ಬಲಗೈ ಸಮುದಾಯಕ್ಕೆ ಅನ್ಯಾಯವಾಗುತ್ತದೆ ಎಂದು ಕಿಡಿಕಾರಿದರು. ಬಲಗೈ ಸಮುದಾಯಕ್ಕೆ ಸೇರಬೇಕಾದ ಉಪಜಾತಿಗಳನ್ನು ಎ ಕೆಟಗರಿ ಮಾಡಿ ಬಲಗೈ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ. ವರದಿ ಮೇಲೆ ಎಡಗೈ ಸಮುದಾಯದ ಪ್ರಬಲ ನಾಯಕರ ರಾಜಕೀಯ ಹಸ್ತಕ್ಷೇಪ ಇದೆ. ನಾಗಮೋಹನ್ ದಾಸ್ ವರದಿ ಅಂಗೀಕಾರ ಮಾಡದಂತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಬಲಗೈಗೆ ಸೇರಿದಂಥ ಸಮುದಾಯಗಳನ್ನು ಮಾದಿಗ ಸಮುದಾಯಕ್ಕೆ ಈ ವರದಿಯಲ್ಲಿ ಸೇರುವಂಥ ಒಂದು ಹುನ್ನಾರ ನಡೆದಿದೆ. ಇದೊಂದು ಅವೈಜ್ಞಾನಿಕ, ಅಪೂರ್ಣ, ದೋಷಪೂರಿತವಾದಂಥ ವರದಿಯಾಗಿರೋದ್ರಿಂದ ಇದರ ವಿರುದ್ಧವಾಗಿ ನಾವು ದಿನಾಂಕ ಹದಿನೆಂಟು ಸೋಮವಾರ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಎಲ್ಲ ಸಮಸ್ತ ಸಹೋದರರು, ಅಣ್ಣ ತಮ್ಮಂದಿರು, ಬಂಧುಗಳು ಭಾಗವಹಿಸಬೇಕಂತ ಕೋರ್ತಾ ಇದ್ದೇನೆ.
Eshwar, C T V news, Kolar.